ಇಂದಿನ ಆರ್ಸಿಬಿ ಹಾಗೂ ಕೆಕೆಆರ್ ಪಂದ್ಯ ಬಹುತೇಕ ರದ್ದು. ಹೌದು, ಒಂಬತ್ತನೇ ಆವೃತ್ತಿಯ ಚಾಂಪಿಯನ್ಸ್ ಟ್ರೋಫಿ ಜೋಶ್ ಮೊನ್ನೆಯಷ್ಟೇ ಕೊನೆಗೊಂಡಿದೆ. ಆದರೆ ಕ್ರಿಕೆಟಿಗರಿಗೆ ಕ್ರಿಕೆಟ್ಗೆ ಇನ್ನೂ ಕೂಡ ವಿಶ್ರಾಂತಿ ಇಲ್ಲ. ಅಷ್ಟರಲ್ಲಾಗಲೇ ಐಪಿಎಲ್ ಟಿ ಟ್ವೆಂಟಿ ಎರಡ್ ಸಾವಿರದ ಇಪ್ಪತ್ತೈದು ಪಂದ್ಯಾವಳಿಯ ಗಂಟೆ ಕೋಲ್ಕತ್ತಾದಲ್ಲಿ ಮೊಳಗಲು ಆರಂಭಿಸಿದೆ. ಇವತ್ತು ನಡೆಯುವಂತಹ ಹದಿನೆಂಟನೇ ಆವೃತ್ತಿಯ ಉದ್ಘಾಟನಾ ಪಂದ್ಯದಲ್ಲಿ ಆರ್ಸಿಬಿ ಹಾಗೂ ಹಾಲಿ ಚಾಂಪಿಯನ್ ಕೆಕೆಆರ್ ಸೆಣಸಾಟವನ್ನ ನಡೆಸ್ತಾ ಇದೆ. ಆದ್ರೆ ಈ ಪಂದ್ಯಕ್ಕೆ ಭಾರಿ ಮಳೆಯಾಗುವಂತಹ ಭೀತಿ ಎದುರಾಗಿದ್ದು ಪಂದ್ಯ ನಡೆಯೋದೇ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಇನ್ನು ಶೇಕಡ ಎಪ್ಪತ್ನಾಲ್ಕರಷ್ಟು ಮಳೆಯ ಸಾಧ್ಯತೆ ಇದೆ ಅಂತ ಹೇಳಿ ಈಗಾಗಲೇ ಆರೆಂಜ್ ಅಲರ್ಟ್ ಅನ್ನ ಕೂಡ ಹವಾಮಾನ ಇಲಾಖೆ ಘೋಷಣೆ ಮಾಡಿದೆ. ಶುಕ್ರವಾರ ಕೂಡ ಮಳೆಯಾಗಿದ್ದು ಎರಡೂ ತಂಡಗಳಿಗೂ ಕೂಡ ಸಂಜೆಯ ಅಭ್ಯಾಸಕ್ಕೆ ಸಾಕಷ್ಟು ಅಡ್ಡಿಯಾಗಿತ್ತು. ಮತ್ತೆ ಮತ್ತೆ ಮಳೆ ಸುರಿಯಲು ಆರಂಭಿಸಿದ್ದರಿಂದ ಅಭ್ಯಾಸವನ್ನ ಮೊಟಕುಗೊಳಿಸಲಾಯಿತು. ಹೀಗಾಗಿ ಇಂದು ಕೂಡ ಪಂದ್ಯಕ್ಕೆ ಮಳೆ ಬರುವಂತದ್ದು ಬಹುತೇಕ ಖಚಿತ ಅಂತ ಹೇಳಲಾಗಿದೆ. ಐಪಿಎಲ್ ನಿಯಮಾವಳಿಯಂತೆ ಪಂದ್ಯಕ್ಕೆ ಒಂದು ಗಂಟೆಯ ಹೆಚ್ಚುವರಿ ಅವಧಿ ಇರುತ್ತೆ. ರಾತ್ರಿ ಹತ್ತು ಐವತ್ತಾರಕ್ಕೆ ಐದು ಓವರ್ಗಳ ಪಂದ್ಯಕ್ಕೆ ಕಟ್ ಆಫ್ ಸಮಯ ನಿಗದಿಯಾಗಿದ್ದು ಹನ್ನೆರಡು ಆರಕ್ಕೆ ಪಂದ್ಯ ಮುಗಿಬೇಕು. ಪಂದ್ಯ ಮಳೆಯಿಂದ ರದ್ದಾದ್ರೆ ಉಭಯ ತಂಡಗಳಿಗೂ ಕೂಡ ಒಂದೊಂದು ಅಂಕವನ್ನ ಕೊಡಲಾಗುತ್ತೆ. ಆರ್ಸಿಬಿಗೆ ಹೋಲಿಕೆ ಮಾಡಿದ್ರೆ ಕೆಕೆಆರ್ ಹೆಚ್ಚು ಬಲಿಷ್ಠವಾಗಿದೆ. ನಾಯಕ Rahane, de Kock, Gurbaz, Sunil Narine, Venkatesh Iyer, Rinku Russell, Harshit Rana, Varun Chakravarthy ತವರಿನ ಅಂಗಳದಲ್ಲಿ ಉತ್ತಮ ಹಿಡಿತ ಸಾಧಿಸುವಂತಹ ಸಾಧ್ಯತೆ ಇದೆ. ಆರ್ಸಿಬಿ ಬ್ಯಾಟಿಂಗ್ ವಿಭಾಗ ಕೂಡ ಬಲಿಷ್ಠ ಆಗಿದ್ದು ಬೌಲಿಂಗ್ನ ಸ್ಪಿನ್ ವಿಭಾಗ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿದೆ. Kohli, Salt, Padikkal, Jitesh Sharma, Livingstone, Tim David ದೊಡ್ಡ ದೊಡ್ಡ ಮೊತ್ತವನ್ನ ಪೇರಿಸುವಂತಹ ಸಮರ್ಥರಾಗಿದ್ದಾರೆ. ವೇಗದ ವಿಭಾಗದಲ್ಲಿ ಅನುಭವಿ ಭುವನೇಶ್ ಕುಮಾರ್, ಯಶ್ ದಯಾಳ್ ಇದ್ದಾರೆ. ಆದ್ರೆ ಸ್ಪಿನ್ನರ್ ಆಗಿ ಕಾಣಿಸಿಕೊಂಡಿರುವಂತದ್ದು ಕೃಣಾಲ್ ಪಾಂಡ್ಯ ಮಾತ್ರ. ಆದ್ರೆ ಅವರು ಅಷ್ಟು ಪರಿಣಾಮಕಾರಿ ಬೌಲರ್ ಅಲ್ಲ ಅಂತ ಕೂಡ ಹೇಳಬಹುದು. ಒಟ್ಟಾರೆಯಾಗಿ ಇವತ್ತಿನ ಮೊದಲ ಪಂದ್ಯಕ್ಕೆ ಮಳೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದ್ದು, ಒಂದು ವೇಳೆ ಮಳೆ ಬಂದ್ರೆ ಕ್ರಿಕೆಟ್ ಪ್ರೇಮಿಗಳಿಗೆ ಬಹುದೊಡ್ಡ ನಿರಾಸೆ ಅಂತಲೇ ಹೇಳಬಹುದು. ನೀವು ಕೂಡ ಆರ್ ಸಿ ಬಿ ಅಭಿಮಾನಿಯಾಗಿದ್ರೆ ಈ ಸಲ ಕಪ್ ನಮ್ದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.